ನಮ್ದು ಈ ಥರದ್ದು ಗಾಡಿ ಇದು, ಏಥರ್ 450X. Hi hello ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಗುರುವಾರ, ನಾಳೆ ಶುಕ್ರವಾರ varamahalakshmi ಹಬ್ಬ. ಹಂಗಾಗಿ ಇವತ್ತೇ ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ದೇವ್ರ ಸಾಮಾನೆಲ್ಲ ತೊಳ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಶೋರೂಮ್ನವ್ರು ಫೋನ್ ಮಾಡಿದರು, ಅದೇನೋ ಲೈವ್ ಫೋಟೋ ಬೇಕು ಅಂತ ಬರ್ರಿ ಅಂತ. ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿಗೆ ಹೋಗಿ ಬಂದು ಆಮೇಲೆ ಕೆಲಸ ಮಾಡ್ಕೊಳ್ಳೋದು. ಹರಿಗೆ ನಿದ್ದೆ ಬಂದೈತೆ. ಇದು ರಾಕ್ಲೈನ್ ಮಾಲ್, ನಾವಿಲ್ಲೇ ಫಿಲ್ಮಿಗೆ ಬಂದಿದ್ದೀವಿ. ಬಂದ್ವಿ ಶೋರೂಮ್ ಹತ್ರ. ಇದು ಶೋರೂಮು. ಬಂದ್ವಿ, ನೋಡಬೇಕು. ಜಾಸ್ತಿ ಹೊತ್ತು ಏನಾಗಲ್ಲ, ಒಂದು 5ರಿಂದ 10 ನಿಮಿಷ ಆಗುತ್ತೆ ಅಂದಿದ್ದಾರೆ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಇಷ್ಟು ಗಾಡಿಗಳಿದಾವೆ, ಇದ್ರದ್ದೆಲ್ಲ ಹೆಸ್ರು ಬರ್ದಿಟ್ಟವ್ರು ಯಾರ್ಯಾರ್ದು ಅಂತ. ಇಲ್ಲಿ ಈ ಥರ ಎಲ್ಲ ಗಾಡಿಗೂ ಹೆಸ್ರು ಬರ್ದವ್ರೆ. ನಮ್ಮ ಗಾಡಿಗೆ ಇನ್ನೂ ಬಂದಿಲ್ಲ. ಇದು ಆನಲ್ಲೇ ಐತಾ? ಓ, ಇಲ್ಲ ಆನಲ್ಲೇ ಐತೆ. ಏನಪ್ಪ ಅದು? ನಮ್ದು ಈ ಥರದ್ದು ಗಾಡಿ ಇದು, ಏಥರ್ 450X. ಆದರೆ ಕಲರ್ ಚೇಂಜ್ ಅಷ್ಟೆ. ಹೆಂಗಿರುತ್ತೆ ಗಾಡಿ. ಇವೆಲ್ಲ ಮೋಸ್ಟ್ಲಿ ನಾಳೆ ಹಬ್ಬಕ್ಕೆ ಡೆಲಿವರಿ ಕೊಡೋವೇನೋ ಇಷ್ಟೂ. ಬಂದ್ವಿ ಮನೆಗೆ. ಹರಿ ಇಲ್ಲಿ ಮಲಗಿದ್ದಾನೆ. ಇವಾಗ ಬೇಗ ಬೇಗ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆಗೆ ಹೋಗಿ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಬೇಕು. ನೋಡ್ರಿ, ಹರಿ ಎದ್ದಿದ್ದಾನೆ. ದೇವ್ರ ಮನೆದೆಲ್ಲ ಅರ್ಧಂಬರ್ಧ ಆಗೈತೆ ಕೆಲಸ. ಇವಾಗ ನಾನು ತುಪ್ಪ ಕಾಯಿಸೋಣ ಅಂತ ಬಂದಿದ್ದೀನಿ. ಇದು ಪಾತ್ರೆ ನೀರು ಕಾಯೋಕೆ ಇಟ್ಟಿದ್ದೀನಿ. ಇದು ನೀರು ಕುದಿಸಿ ನೀರು ಚೆಲ್ಲಿ ಆಮೇಲೆ ಪಾತ್ರೆ ತುಪ್ಪ ಕಾಯಿಸ್ತೀನಿ. ಯಾಕಂದರೆ ಸಾರೆಲ್ಲ ಮಾಡಿರ್ತೀವಲ್ಲ, ಖಾರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತೀನಿ ನಾನು. ನೋಡ್ಬೋದು, ತುಪ್ಪಕ್ಕೆ ಏನೇನು ಹಾಕ್ತೀನಿ ಅಂದರೆ ಇದು ಮೆಣಸಲ್ಲ, ಮೆಂತ್ಯ ಸ್ವಲ್ಪ ಹುರಿದಿರೋದು, ಆಮೇಲೆ ಒಂದು ಏಲಕ್ಕಿ ಹಾಕ್ಬಿಟ್ಟು ಕುಟ್ಕೊಂಡಿದ್ದೀನಿ. ಏನೇನು ಹಾಕ್ತೀನಿ ಅಂದರೆ ಒಂದು ಎಲೆ, ಇದಕ್ಕೆ ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ ನೋಡ್ಬೋದು, ಚಿಕ್ಕ ಚಿಕ್ಕದಾಗಿದೆ, ಇಷ್ಟೊಂದು ಬೇಕಾಗಲ್ಲ. ಅಂದರೆ ತೋರಿಸಿದ್ನಲ್ಲ, ಮೆಂತ್ಯನೂ ಏಲಕ್ಕಿ ಪುಡಿ ಮಾಡ್ಕೊಂಡಿರೋದು. ಸ್ವಲ್ಪ ಅರಿಶಿನ ಪುಡಿ, ಇದು ಜಾಸ್ತಿ ಆಯ್ತೇನೋ.
ಸ್ವಲ್ಪ ಉಪ್ಪು, ಆಮೇಲೆ ಒಂದಿಷ್ಟು ಕರಿಬೇವು, ಇದಿಷ್ಟನ್ನು ಹಾಕೋದು. ಬೆಣ್ಣೆ ಹಾಕಿದ್ದೀನಿ. ಇದ್ರ ಮೇಲೆ ಅದೇ ಏನೇನು ರೆಡಿ ಮಾಡ್ಕೊಂಡಿದ್ನಲ್ಲ ಇದಿಷ್ಟು ಇಡ್ತೀನಿ. ಅದೆಲ್ಲ ಬೆಣ್ಣೆ ಕರಗಿ ಮುಳುಗುತ್ತೆ, ಏನು ಪರವಾಗಿಲ್ಲ. ಬೆಣ್ಣೆ ಕರಗೋವರೆಗೂ ಹೈ ಫ್ಲೇಮ್ ಇಟ್ಟಿರ್ತೀನಿ. ಬೆಣ್ಣೆ ಕರಗಿದ್ಮೇಲೆ ಲೋ ಫ್ಲೇಮ್ ಮಾಡ್ತೀನಿ. ನೋಡಿದ್ರೆ ಬೆಣ್ಣೆ ಎಲ್ಲ ಕರ್ಗೈತೆ. ಇವಾಗ ಫ್ಲೇಮ್ ಫುಲ್ ಲೋ ಮಾಡ್ತೀನಿ. ಸಣ್ಣ ಉರಿಲಿ ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ನೋಡ್ರಿ, ಹಿಂಗೆ ಹಿಂಗೆ ಮಾಡೋದು. ಇದು ಇನ್ನೂ ಆಗಬೇಕು. ಇದು ಹೆಂಗೆ ಅಂದರೆ, ಹಿಂಗೆ ಸ್ವಲ್ಪ ಸೈಡಿಗೆ ಎತ್ತಿ ನೋಡಿದ್ರೆ ಅಲ್ಲಿ ತಳ ಬೆಳ್ಳಗೈತಲ್ಲ, ಅದೆಲ್ಲ ಕೆಂಪಗಾಗುತ್ತೆ. ಆವಾಗ ತುಪ್ಪ ಆಗೈತೆ ಅಂತ ಅರ್ಥ. ತುಪ್ಪ ಸ್ವಲ್ಪ ಸ್ವಲ್ಪ ಹಸ್ರು ಹಸ್ರಾಗೈತಲ್ಲ, ಅದು ಫುಲ್ಲು ಕಲರ್ ಚೇಂಜ್ ಆಗುತ್ತೆ ಎಲೆ. ಇವಾಗ ಇದು ನೋಡಿ, ತಳ ಕೆಂಪಗಾಗ್ತಾ ಐತೆ. ಹಿಂಗಾದರೆ ತುಪ್ಪ ಆಗೈತೆ ಅಂತ. ಇವಾಗ ಇದನ್ನ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟು, ಇದಿನ್ನು ಗಟ್ಟಿಗಾಗೋಕ್ಕೂ ಮುಂಚೆನೇ ತಣ್ಣಗಾಗಿರುತ್ತಲ್ಲ ಆವಾಗ ಸೋಸ್ತೀನಿ. ಯಾಕಂದರೆ ನಾನು ತುಪ್ಪನ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಳ್ತೀನಿ. ಬಿಸಿ ಬಿಸಿದು ಹಾಕ್ಬಿಟ್ರೆ ಗಾಜು ಸೀಳುತ್ತೆ ಅಂದ್ಬಿಟ್ಟು ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಬಿಟ್ಟು ಬಾಟ್ಲಿಗೆ ಹಾಕೊಳ್ತೀನಿ. ಹರಿ ಮಲಗಿದ್ದಾನೆ, ಸ್ನಾನ ಮಾಡ್ಕೊಂಡು ಬಂದೆ. ಈಗ ಪೂಜೆ ಮಾಡಬೇಕು. ದೇವ್ರ ಮನೇಲಿ ಒಂದು ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ. ಯೋಗೇಶ್ವರು ಫೋನ್ ಮಾಡಿದರು. ಅವ್ರು ಯೋಗೇಶ್ವರು ಹಾಸನಕ್ಕೆ ಹೋಗಿದ್ರು ಸ್ವಾತಿ ಅಕ್ಕನ ಬಿಡೋಕ್ಕೆ. ಅಂದರೆ ಸ್ವಾತಿ ಅಕ್ಕ ಯಾರು ಅಂದರೆ ನಮ್ಮ ಮನೆಯವ್ರ ತಂಗಿ, ಅವ್ರನ್ನ ಹಾಸನಕ್ಕೆ ಬಿಡೋಕ್ಕೆ ಹೋಗಿದ್ರು. ಅಲ್ಲಿಂದ ಬರ್ತಿದ್ದಾರಂತೆ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಅಟ್ಲೀಸ್ಟ್ ಪೂಜೆ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರು ಇನ್ನೊಂದು ಕಾಲು ಗಂಟೆ ಅಷ್ಟರಲ್ಲಿ ಬರ್ತಾರೆ. ಅಷ್ಟರಲ್ಲಿ ಪಟ ಪಟ ಮಾಡಬೇಕು. ಬಂದರು ಯೋಗೇಶ್ವರು, ನಮ್ಮ ಅತ್ತೆ ರಾಮು. ಹಾಯ್, ಏನೇನೋ ತಂದಿದ್ದೀರಾ ಎಷ್ಟೊಂದು? ಏನೇನೋ ತಂದವ್ರು ಹಾಸನದಿಂದ.
ಇದು ಹಾಲು, ಅದು ಗಿಣ್ಣಾಲು.
ಇದು ಹಾಲು ಗಿಂತಲ್ಲ ಕಲರ್ ಚೇಂಜ್ ಇರ್ತದಲ್ವ, ಡಿಫ್ರೆನ್ಸು.
ಹ್ಞೂ ಹ್ಞೂ.
ಇಲ್ಲಿ ಈ ಕಡೆ ಕಾಯಿ ಎತ್ಕೊಂಡು ಹೋಗ್ಬೇಕು ಇಬ್ಬರು ಸೇರಿ.
ಕಾಯಿವೆ, ಬಾಳೆಕಂದು, ಕಾಯಿ, ಮಾವಿನ ಸೊಪ್ಪು. ಇದು ರಾಮು.
ಎಣ್ಣೆ ಸೊಪ್ಪು,
ಬಾಳೆ ಎಲೆ.
Annesoppu ತಂದ್ರ?
ಎಣ್ಣೆ ಸೊಪ್ಪಿನ ಸಾರು ಮಾಡೋಣ ಅಂತ.
ಹೌದಾ? ನಮ್ಮತ್ತೆ.
ಇದು ಅಕ್ಕಿ, ಇದು ಕಾಯಿ.
ಯಾವ್ದಕ್ಕಿ ಯಾವ್ದು ಕಾಯಿ?
ಇದು ಅಕ್ಕಿ, ಇದು ಕಾಯಿ.
ಏ ಹಲಸಿನ ಹಿಂಗೆ ಓಪನ್ ಅವೇ.
ತಗೊಳ್ಳಿ. ಅಲ್ಲಿ ತಗೊಂಡಿತ್ತು, ತಗೋ.
ನಾಳೆ ಹಬ್ಬಕ್ಕೆ ಅರ್ಧ ಐಟಮು ಅಲ್ಲಿಂದಾನೇ ತಂದ್ಬಿಟ್ಟವ್ರೆ, ಇವ್ರ ಮನೆಯಿಂದ, ಸ್ವಾತಿ ಅಕ್ಕವ್ರ ಮನೆಯಿಂದಾನೇ ತಂದ್ಬಿಟ್ಟವ್ರೆ. ಅವರೆಲ್ಲ ಕೊಟ್ಟು ಕಳಿಸಿದ್ದಾರೆ. ಎಷ್ಟೊಂದು ಐಟಮ್, ಬಾಳೆಕಂದು, ಕಾಯಿ, ಏನೋ ಇನ್ನೇನೇನೋ ಕೊಟ್ಟು ಕಳಿಸಿದ್ದಾರೆ.
ಇದು ನಮ್ಮ ಅತ್ತೆ ಅಣ್ಣೆ ಸೊಪ್ಪಿನ ಸಾರು ಮಾಡ್ತಾ ಇದ್ದಾರೆ. ಈ ಅಣ್ಣೆ ಸೊಪ್ಪಿನ ಸಾರು ಈಗ ಸೊಪ್ಪು ತೊಳೆದಿಟ್ಕೊಂಡಿದ್ದಾರೆ. ಇಷ್ಟು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದಾರೆ. ಏನು ಮಾಡೋದತ್ತೆ ಇವೆಲ್ಲ ಬೇಯಿಸೋದಾ
ಹ್ಞೂ,
ಅಂದರೆ?
ತಳಕ್ಕೆ ಮೆಣಸಿನ್ಕಾಯಿ ಹಾಕೋದು.
ಹಾಂ.
ಹಾಕೋದು, ಮೇಲೆ ಸೊಪ್ಪಿಡೋದು.
ಹಾಂ.
Annesoppu ಎಳೆದು.
ಹಾಂ, ಕಟ್ ಮಾಡೋಂಗಿಲ್ಲ ಸೊಪ್ಪು?
ಏನಿಲ್ಲ, ಎಲ್ಲ ಬೆಂದೋಗ್ಬಿಡ್ತೈತೆ, ಎಳೆಯೋದಲ್ಲ.
ಹಾಂ.
ಬೆಂದೋಗ್ಬಿಡ್ತೈತೆ.
ಏನರಿ?
ಏನು ಮಸಾಲೆ ಎಲ್ಲ ಜಾಸ್ತಿ ಏನೂ ಹಾಕಂಗಿಲ್ಲ ಇದಕ್ಕೆ, ಬರೀ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಅಷ್ಟೇ.
ಹಾಂ. ಅಷ್ಟೇ. ಆಮೇಲೆ ಮೊಸರು ಒಂದು ಬೇಕಲ್ವಾ?
ಹ್ಞೂ, ಲಾಸ್ಟಿಗೆ ಮೊಸರು.
ಹಾಂ, ಇದಕ್ಕೆ ಮುದ್ದೆ ಜೊತೆ ಚೆನ್ನಾಗಿರುತ್ತಲ್ವ?
ಹ್ಞೂ, ಮುದ್ದೆ, ಅನ್ನ ಇದಕ್ಕೆ ಚೆನ್ನಾಗಿರ್ತೈತೆ.
ಹ್ಞೂ.
ಮುಚ್ಚೋದೈತ ಇದು?
ಹ್ಞೂ, ಐತೆ, ಇಲ್ಲೈತೆ, ಇಲ್ಲಿ ಇದು ಇದ್ರಿಂದೆ ಅರ್ವಿ ಹಿಂದೆ. ಹಾಂ, ಅದೇ.
ಹ್ಞೂ, ಬೇಯಬೇಕು.
ಬೇಯಬೇಕಾ?
ಹ್ಞೂ, ಒಂದು ಕಾಲು ಗಂಟೆ ಬೇಯ್ತೈತೆ.
ಹ್ಞೂ. ಸೊಪ್ಪು ನೋಡ್ರಿ ಇವಾಗ ಬೆಂದೈತೆ. ಇದರಲ್ಲಿ ಮೆಣಸಿನ್ಕಾಯಿ ತೆಗಿಬೇಕಂತೆ. ಅದಿಷ್ಟು ಸೊಪ್ಪು ಮಿಕ್ಸ್ ಆಗೈತೆ. ಹ್ಞೂ.
ಇದು ಕಾಯಿ.
ಹ್ಞೂ, ಕಾಯಿ.
ಇವು ಬೇಯಿಸ್ಕೊಂಡಿರೋ ಮೆಣಸಿನ್ಕಾಯಿ.
ಹಾಂ.
ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ.
ಇಲ್ಲ, ಬೆಳ್ಳುಳ್ಳಿ. ಇವು ನಾಟಿ ಬೆಳ್ಳುಳ್ಳಿ.
ಇದು ನಾಟಿ ಬೆಳ್ಳುಳ್ಳಿ, ಸಿಪ್ಪೆ ಏನು ತೆಗಿಯಲ್ಲ, ಇದು ಹಂಗೆ ಹಾಕೋದು.
ಹಾಂ.
ಹ್ಞೂ.
ಇದಿಷ್ಟು ರುಬ್ಬದಾ?
ಇಷ್ಟು ರುಬ್ಬಿಟ್ಟು ಇದಕ್ಕೆ ಹಾಕೋದು.
ಹ್ಞೂ. ಮೊಸ್ರಿಗೆ ಮಿಕ್ಸ್ ಮಾಡೋದು.
ಹ್ಞೂ, ಇದಕ್ಕೆ ಮೊಸರು ಮಿಕ್ಸ್ ಮಾಡಿಬಿಟ್ಟು.
ಇದಕ್ಕೆ ಮೊಸರು ಮಿಕ್ಸ್ ಮಾಡೋದಾ?
ಹ್ಞೂ.
ಆಮೇಲೆ ಇದನ್ನು ಅದಕ್ಕೆ ಮಿಕ್ಸ್ ಮಾಡೋದಾ?
ಹ್ಞೂ, ಇಲ್ಲ, ಸೊಪ್ಪೆಲ್ಲ ತಕ್ಕೊಂಬಿಟ್ಟು ಆಮೇಲೆ ಇದು ಮಸಾಲೆ ಅದಕ್ಕೆ ಹಾಕೋದು.
ಹಾಂ.
ಇದು ಬೆಂದಿರೋ ಸೊಪ್ಪಿಗೆ ಮೊಸರು ಹಾಕೋದು, ನಮ್ಗೆ ಎಷ್ಟು ಸಾರು ಬೇಕೋ ಅಷ್ಟು.
ಹಾಕ್ಬಿಡಮ್ಮ ಫುಲ್ಲು.
ಫುಲ್ಲೇ ಇಲ್ಲ, ಸೊಪ್ಪಿಗೆ ಎಷ್ಟು ಬೇಕು ಅಷ್ಟು ಹಾಕ್ತಾರೆ.
ನೋಡಿ,
ಅಬ್ಬಾ, ಎಷ್ಟು ಕಷ್ಟ.
ಟೇಕ್ this ಅಂತಾನೆ ಎತ್ಕೊಂಡೆ.
ಅಬ್ಬಾ ಅಬ್ಬಾ.
ಆಮೇಲೆ ಇದಕ್ಕೆ ಉಪ್ಪು ಹಾಕೋದು. ಕಲ್ಲುಪ್ಪು ಕೊಡು.
ಉಪ್ಪ, ಕಲ್ಲುಪ್ಪು ಬಾಬಾ ತೊಳೆದಿಲ್ಲ, ಹಿಂಗೆ ಐತೆ ಹಾಕ್ರಿ ಇದ್ರಾಗೆ.
ಮಾಮ ಎತ್ಕೊಂತಮ್ಮ. ಮಾಮ.
ಸೊಪ್ಪು ಬೇಯಿಸುವಾಗಲೂ ಹಾಕ್ಬೋದಲ್ವ ಉಪ್ಪು?
ಹ್ಞೂ, ಅವಾಗೂ ಹಾಕ್ಬೋದು. ಹಿಂಗೆ ನಮ್ಮ ಅತ್ತೆ ಹಿಂಗೆ ಹಾಕ್ತಿದ್ದಿದ್ದು.
ಹಾಂ.
ಅದಕ್ಕೆ ಈ ಸೊಪ್ಪು ಉಪ್ಪೆಲ್ಲ ಕರಗಿದ ಮೇಲೆ ಸೊಪ್ಪು ಹಿಂಡ್ಕೋಬೇಕು.
ಹಾಂ, ಈ ಅಜ್ಜಿ ಹೇಳ್ಕೊಟ್ಟಿದ್ದ ಇದು?
ಹ್ಞೂ, ಉಪ್ಪು ಕರಗಬೇಕಿದು.
ಉಪ್ಪು ಕರ್ಗಿದ್ಮೇಲೆ ಸೊಪ್ಪು ಹಿಂಡೋದು.
ಹ್ಞೂ, ಸೊಪ್ಪು ಹಿಂಡ್ಕೊಂಡು ಈ ಮಸಾಲೆ ಇದಕ್ಕೆ ಹಾಕೋದು.
ಸೊಪ್ಪು ಹಿಂಡಿದ್ಮೇಲೆ ಆ ಮೊಸರಿಗೆ ಇದನ್ನ ಹಾಕೋದು, ರುಬ್ಬಿರೋದು.
ಹ್ಞೂ ಹ್ಞೂ
ಈಗ ಇದು ಉಪ್ಪೆಲ್ಲ ಕರ್ಗೈತೆ, ಇದನ್ನು ಹಿಂಗೆ ಹಿಂಡೋದು ಸೊಪ್ಪು.
ಹಿಂಡ್ಕೋಬೇಕು.
ಇದನ್ನು ಹಂಗೆ ತಿನ್ನೋದು ಅಲ್ವಾ?
ಸುಮ್ಮನೆ ನೆಂಚ್ಕೊಂಡು ತಿನ್ನೋದು.
ಹ್ಞೂ.
ಏನು ಮಸಾಲೆ ಇರೋಲ್ಲ ಇದ್ರ, ಬರೀ ಕಾಯಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ.
ಹ್ಞೂ. ಹ್ಞೂ. ಅರ್ಜೆಂಟಿಗೆ ಇದ್ದಾಗಲೂ ಬೇಗನೂ ಆಗುತ್ತೆ, ಮಸಾಲೆನೂ ಅನ್ಸಲ್ಲ. ಹಿಂಗೆ ಸೊಪ್ಪೆಲ್ಲ ಹಿಂಡಿದ ಮೇಲೆ ಅದಕ್ಕೆ ರುಬ್ಬಿರೋದನ್ನ ಮಿಕ್ಸ್ ಮಾಡೋದು.
ಇದು ಅನ್ನಕ್ಕೂ ಚೆನ್ನಾಗಿರ್ತದೆ, ಮುದ್ದೆಗೂ ಚೆನ್ನಾಗಿರ್ತದೆ.
ಹ್ಞೂ.
ಸ್ವಲ್ಪ ಜಾಸ್ತಿ ಗಟ್ಟಿ ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು.
ಹಾಂ.
ಅಷ್ಟೇ ಸಾರು ಇದು.
ಹ್ಞೂ.
ನಮ್ಮ ಫೇವ್ರೇಟ್ ಸಾರು ಇದು.
ಹ್ಞೂ. ನಿನಗೆ ನೆನಪಾಯ್ತಾ ಆವಾಗ ನಿಮ್ಮ ಅಜ್ಜಿ ಮಾಡ್ತಿದ್ರಂತಲ್ಲ ಅಡುಗೆ ಇದು ಚೆನ್ನಾಗಿತ್ತಾ?
ಹ್ಞೂ.
ನೆನಪಾಯ್ತಾ?
ಹೌದು ಹೌದು, ನೆನಪಿದೆ, ಚೆನ್ನಾಗಿ ನೆನಪೈತೆ.
ಚೆನ್ನಾಗಿರೋದಾ?
ಮತ್ತೆ ನಮ್ಮ ಅಜ್ಜಿ ಎಲ್ಲ ಚೆನ್ನಾಗಿ ಮಾಡ್ತಿತ್ತು.
ಹ್ಞೂ. ಸರಿ ಸರಿ ನೆನಪು ಇವತ್ತು ಹಂಗಾದ್ರೆ.
ನಮ್ಮ ಅಜ್ಜಿ ಥರ ಮಾಡಿರ್ಬೇಕಲ್ಲ ನೀನು ನಮ್ಮಮ್ಮ.
ಆದಮೇಲೆ ಇದನ್ನು ಊಟ ಮಾಡ್ತಾ ಇರೋದು ನೋಡ್ತಾ ಇರೋದು.
ನಿಮ್ಮ ಕಡೆಯವ್ರಿಗೆಲ್ಲ ಇದೆಲ್ಲ ಗೊತ್ತಿಲ್ಲ ಬಿಡು.
ಹೌದು ಬಿಡು. ನೋಡು ಸಾಂಬಾರು ಸಾರು ಎಷ್ಟು ಸಾಕ.
ಹ್ಞೂ ಹ್ಞೂ.
ತೆಗಿ, ನನ್ನ ತೆಗಿ.
ಇವರೇ ಮಾಡಿದ್ದು ಅಂತ.
ಹಾಂ.
ನಾನು.
ಇಲ್ಲಿ ಅಲ್ಲಿಗೆ ಕಟ್ ಮಾಡೋಕೆ ಹೇಳಿದ್ದೀನಿ, ಅಲ್ಲಿಗೆ ಕಟ್ ಮಾಡ್ತಾವ್ರೆ. ಇದು ದೇವ್ರ ಮುಂದೆ ಇಡೋಕ್ಕೆ ಸ್ಟೈಲು. ಹಾಂ ನೋಡಿಲ್ಲ, ಎರಡು ಅಲ್ಲಿಗೆ ಕಟ್ ಮಾಡೋಕ್ಕೆ 2 ಲೀಟ್ರ್ ಬೆವರು ಸುರ್ಸವ್ರೆ. ಎಲ್ಲಿ ಬೆವರು ತೋರ್ಸು. ಹಿಂಗೆ ಅನ್ಬೇಕು, ಹಿಂಗೆ ಸ್ಟೈಲಾಗೆ ಹಿಂಗಂದು ಹಿಂಗೆ ಅನ್ಬೇಕು.
ಸ್ಲೋ ಮೋಷನ್ ಮಾಡು.
ಅಲ್ಲ, ಎಲ್ಲಿಡ್ಬೇಕು ಹೇಳು?
ನೀನು ಇಡ್ತೀನಿ, ನೀನು ಎತ್ತಿಡು.
ಹಾಂ, ಇದು ಕಂಚಿನ ತಟ್ಟೆ. ಅಲ್ಲಿ ದೇವ್ರದ್ದು ಬಿಂದಿಗೆ ಕೆಳಗಿಟ್ಟಿದ್ದೀನಲ್ಲ, ಅದು ಈ ಥರದ್ದೇ ತಟ್ಟೆ.
ಜೋರಾಗಿ ಹೇಳು, ಜೋರಾಗಿ ಮಾತಾಡು. ಯಾಕೆ?
ಟೈಮ್ ನೋಡಿದ್ರಲ್ಲ, 10:15 ಆಗ್ತೈತೆ. ಇವಾಗ ಬಂದಿದ್ದೀನಿ ಹರಿನ ಪುಟ್ಟಿನೆಲ್ಲ ಮಲಗಿಸಿ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಎಷ್ಟೊತ್ತಾಗುತ್ತೆ ಮುಗ್ಸೋಕ್ಕೆ.
ಟೈಮ್ ನೋಡಿ, 11:30 ಆಯಿತು. ಸದ್ಯಕ್ಕೆ ಇಷ್ಟು ಮಾಡಿ ಮುಗಿಸಿದ್ದೀನಿ. ಇದು ಖಾಲಿ ಬಿಂದಿಗೆ ಇದೆ. ಇದಕ್ಕೆ ನೀರು ಮತ್ತು ಇದ್ರೊಳಗೆ ಏನೇನು ಹಾಕೋದೆಲ್ಲ ನಾಳೆ ಹಾಕಿ ಆಮೇಲೆ ನಾಳೆ ಕಳಶ ಕೂರಿಸೋದು. ಹಂಗೆ ಅಲ್ಲಿವರೆಗೂ ಇಷ್ಟೇ. ಸೀರೆ ಎಲ್ಲ ಉಡ್ಸಿ ಇವತ್ತು ರೆಡಿ ಮಾಡಿಬಿಡೋದು. ಇದಕ್ಕೆ ನೀರು ಹಾಕಿ ಕಾಯಿ ಇಡೋದು ನಾಳೆ. ಇದು ಗಣಪತಿ ಇಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟು ಮಾಡಿದ್ದೀನಿ. ಇವಾಗ ಮಲ್ಕೊಂಡು ಬೆಳಗ್ಗೆ ಎದ್ದು ಹಬ್ಬ ಮಾಡೋದು ಇಷ್ಟ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.